ಕಾಮಗಾರಿಗಳಲ್ಲಿ ಮುಸ್ಲಿಂ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ನಾಯಕರು ಕೂಡ ಈಗ ಸಿಡಿದೆದ್ದಿದ್ದಾರೆ. ಇದರ ವಿರುದ್ಧ ಈಗ ಪ್ರತಿಭಟನೆಗೆ ಯಾವ ರೀತಿಯಾಗಿ ಪ್ಲಾನ್ ಅನ್ನ ಮಾಡಬೇಕು, ಇದಕ್ಕೆಲ್ಲವೂ ಕೂಡ ಈಗ ಸನ್ನದ್ಧರಾಗ್ತಾ ಇದ್ದಾರೆ. ಒಂದ್ ಕಡೆ ಕಾಮಗಾರಿಗಳಲ್ಲಿ ಮುಸ್ಲಿಂ ಮೀಸಲಾತಿಗೆ ಪ್ಲಾನ್ ಕೂಡ ಮಾಡಲಾಗ್ತಾ ಇದೆ. ಸರ್ಕಾರದ ವಿರುದ್ಧ ಕೇಸರಿ ನಾಯಕರು ಈಗ ನಿಗಿನಿಗಿ ಆಗಿದ್ದಾರೆ. ಮತಾಂಧತೆ ಮೇಲೆ ಮೀಸಲಾತಿ ಕೊಡೋದಿಲ್ಲ, ಕಾಂಗ್ರೆಸ್ ಸರ್ಕಾರ ಆಧುನಿಕ ಭಸ್ಮಾಸುರ ಬಕಾಸುರ. ಸರ್ಕಾರದ ವಿರುದ್ಧ ಬಿಜೆಪಿ ಎಂಎಲ್ಸಿ CT Ravi ಕಿಡಿಕಾರ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ ಸುಳ್ಳು ಹೇಳೋದ್ರಲ್ಲಿ ನಿಸ್ಸಿಮ್ರು, ಮುಸ್ಲಿಮರ ಓಲೈಕೆಗೆ ಟೆಂಡರ್ ಮೀಸಲಾತಿ ಜಾರಿಯಾಗಿದೆ. ಸಿಎಂ ವಿರುದ್ಧ ಛಲವಾದಿ ನಾರಾಯಣ ಸ್ವಾಮಿ ಕೂಡ ವಾಗ್ದಾಳಿ ನಡೆಸಿದ್ದಾರೆ.
ಅಲ್ಲ, ಪ್ರಸ್ತಾವನೆ ಮಾತ್ರ ಅಲ್ಲ, ಬಿಲ್ ಪಾಸ್ ಮಾಡಬೇಕು ಮುಂದಿನ ಅಧಿವೇಶನದಲ್ಲಿ ಅಂತೇಳಿ ಆಗ್ಲೇ ಟೈಪ್ ಆಗಿ ಬಂದ್ಬಿಟ್ಟಿದೆ. ನಿಮ್ಮ ಪ್ರಶ್ನವ್ರ ಹತ್ರ ಇದೆ ಈಗಾಗ್ಲೇ. ಸುಳ್ಳು ಹೇಳೋದ್ರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಹಳ ನಿಸ್ಸೀಮರಾಗ್ಬಿಟ್ಟಿದ್ದಾರೆ. ಎಷ್ಟು ಅವರಿಗೆ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿದೆ ಅಂತಂದ್ರೆ ಅವರ ಸುಳ್ಳು ಮುಂದೆ ಯಾವ ಸತ್ಯಗಳು ಈಗ ನಡೀತಾ ಇಲ್ಲ, ಆ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ ಅವರು. ನಾನು ಹೇಳೋದು, ಪರಿಶಿಷ್ಟ ಜಾತಿ ವರ್ಗಗಳಿಗೆ 1 ಕೋಟಿಯವರೆಗೆ ನೀವು ಕೊಟ್ಟಿದ್ದೀರಿ. ಯಾಕೆ ಅಂತಂದ್ರೆ ಅವರು ಭಾಗವಹಿಸಕ್ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ನೀವು ಕೊಟ್ಟಿದ್ದೀರಿ. ಬಟ್ ಈಗ ಏನ್ ಮಾಡ್ತಿದ್ದಾರೆ ಆಫೀಸರ್ಗಳು, ನಿಮ್ಮ ಆದೇಶದ ಮೇಲೆ, ಮುಖ್ಯಮಂತ್ರಿಗಳ ಆದೇಶದ ಮೇಲೆ 1 ಕೋಟಿ ರೂಪಾಯಿ ಇರತಕ್ಕಂಥ ಕೆಲಸವನ್ನ 4 ಅಥವಾ 5 ಪ್ಯಾಕೇಜ್ ಮಾಡಿ ಒಟ್ಟಿಗೆ ಒಂದರಲ್ಲಿ ಸೇರಿಸಿ ಬೇರೆಯವರು ಕೊಡ್ತಾ ಇದ್ದೀರಿ. ಅಲ್ಲಿಗೆ ದಲಿತ ಪ್ರೇಮ ನಿಮ್ಮದು ಎಷ್ಟ ಪ್ರೇಮ ಅಂತ ಗೊತ್ತಿದೆಯಲ್ಲ, ಒಂದು ಕಡೆ ಕೊಟ್ಟಂಗ್ ಮಾಡ್ತೀರಿ, ಪ್ರಚಾರ ತಗೊಳ್ತೀರಿ.
ನಾವು ಭಾರತ ವಿಭಜನೆಯನ್ನ ಕಾಂಗ್ರೆಸ್ ಪಾರ್ಟಿ ಟ್ರೈ ಪಾರ್ಟಿ ಒಪ್ಪಿಗೆ ಮೂಲಕ ಭಾರತ ಸರ್ಕಾರ, ಅವತ್ತಿನ ಬ್ರಿಟಿಷ್ ಸರ್ಕಾರ, ಕಾಂಗ್ರೆಸ್ ಪಾರ್ಟಿ ಮತ್ತು ಮುಸ್ಲಿಂ ಲೀಗು ಒಂದು ಟ್ರೈ ಪಾರ್ಟಿ ಒಪ್ಪಂದಕ್ಕೆ ಸಹಿ ಹಾಕಿದ್ರು. ಭಾರತ ವಿಭಜನೆ ಆಯಿತು. ಅಲ್ಲಿರೋ ಹಿಂದೂಗಳನ್ನ ಮತಾಂತರಿಸಿದ್ರು, ಬಲಾತ್ಕಾರ ಮಾಡಿದ್ರು, ಅವ್ರನ್ನ ನಿರ್ವಾಸಿತರನ್ನಾಗಿ ಮಾಡಿ ಓಡಿಸಿದ್ರು. ಇಲ್ಲಿ ಮತಾಂಧತೆಯ ಭೂತ ಬಲ ಆಗೋದಕ್ಕೆ ಕಾರಣ ಆದ್ವಿ. ವಕ್ಫ್ ಬೋರ್ಡ್ ಹೆಸರಿನಲ್ಲಿ ಇವತ್ತು ನಮ್ಮ ಭೂಮಿಯನ್ನ ಕಿತ್ಕೊಳ್ಳುವಂತ ಕೆಲಸ, ರೈತರ ಭೂಮಿಯನ್ನ, ದಲಿತರ ಭೂಮಿಯನ್ನ ಕಿತ್ಕೊಳ್ಳುವಂತ ಕೆಲಸ ನಡೀತಾ ಇರೋದು ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ನಾನು ಮೊನ್ನೆ ಮಾತಾಡ್ತಾ ಹೇಳಿದೆ, ಇದು ಕಾಂಗ್ರೆಸ್ ಆಧುನಿಕ ಭಸ್ಮಾಸುರನ ರೀತಿ ವರ್ತನೆ ಮಾಡ್ತಾ ಇದೆ ಅಂತ ಹೇಳಿ ಹೇಳಿದೆ. ಬರೀ ಭಸ್ಮಾಸುರ ಆಗಿಲ್ಲ, ಬಕಾಸುರ ಮತ್ತು ಭಸ್ಮಾಸುರ ಎರಡೂ ಸೇರಿದ್ರೆ ಏನಾಗುತ್ತೋ ಅದು ಇವತ್ತು ಕಾಂಗ್ರೆಸ್ ಆಗಿದೆ. ಬಕಾಸುರನೂ ಆಗಿದೆ, ಎಲ್ಲಾನು ಲೂಟಿ ಹೊಡೆಯುವಂತ ಬಕಾಸುರನೂ ಆಗಿದೆ, ಮತ್ತು ವರ ಕೊಟ್ಟವರ ಮೇಲೆ ತಲೆ.
ನೋಡಿ, ಇದು CT Ravi ಅವರು ಹೇಳ್ತಾ ಇರುವಂತದ್ದು ಕೂಡ. ಬಿಜೆಪಿ ನಾಯಕರು ಕೂಡ ಈಗ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ಭ್ರಷ್ಟಾಚಾರ ಮಾಡೋದ್ರಲ್ಲಿ ಸಿಎಂ ಸಿದ್ದರಾಮಯ್ಯನವರ ಸರ್ಕಾರ ನಂಬರ್ 1.
ಅಂತ ಈಗ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ. ಇದು ಒಂಥರ ಭಸ್ಮಾಸುರ ಬಕಾಸುರ ಎಲ್ಲವೂ ಬೇಕು ತಮಗೆ. ಭ್ರಷ್ಟಾಚಾರ ಕಾಮಗಾರಿಗಳಲ್ಲಿ ಮುಸ್ಲಿಂ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ನಾಯಕರು ಕೂಡ ಈಗ ಸಿಡಿದೆದ್ದಿದ್ದಾರೆ. ಇದರ ವಿರುದ್ಧ ಈಗ ಪ್ರತಿಭಟನೆಗೆ ಯಾವ ರೀತಿಯಾಗಿ ಪ್ಲಾನ್ ಅನ್ನ ಮಾಡಬೇಕು, ಇದಕ್ಕೆಲ್ಲವೂ ಕೂಡ ಈಗ ಸನ್ನದ್ಧರಾಗ್ತಾ ಇದ್ದಾರೆ. ಒಂದ್ ಕಡೆ ಕಾಮಗಾರಿಗಳಲ್ಲಿ ಮುಸ್ಲಿಂ ಮೀಸಲಾತಿಗೆ ಪ್ಲಾನ್ ಕೂಡ ಮಾಡ್ಲಾಗ್ತಾ ಇದೆ. ಸರ್ಕಾರದ ವಿರುದ್ಧ ಕೇಸರಿ ನಾಯಕರು ಈಗ ನಿಗಿನಿಗಿಯಾಗಿದ್ದಾರೆ. ಮತಾಂಧತೆ ಮೇಲೆ ಮೀಸಲಾತಿ ಕೊಡೋದಿಲ್ಲ, ಕಾಂಗ್ರೆಸ್ ಸರ್ಕಾರ ಆಧುನಿಕ ಭಸ್ಮಾಸುರ ಬಕಾಸುರ. ಸರ್ಕಾರದ ವಿರುದ್ಧ ಬಿಜೆಪಿ ಎಂಎಲ್ಸಿ CT Ravi ಕಿಡಿಕಾರ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ ಸುಳ್ಳು ಹೇಳೋದ್ರಲ್ಲಿ ನಿಸ್ಸಿಮ್ರು. ಮುಸ್ಲಿಮರ ಓಲೈಕೆಗೆ ಟೆಂಡರ್ ಮೀಸಲಾತಿ ಜಾರಿಯಾಗಿದೆ. ಸಿಎಂ ವಿರುದ್ಧ ಛಲವಾದಿ ನಾರಾಯಣ ಸ್ವಾಮಿ ಕೂಡ ವಾಗ್ದಾಳಿ ನಡೆಸಿದ್ದಾರೆ.
ಇಲ್ಲ, ಪ್ರಸ್ತಾವನೆ ಮಾತ್ರ ಅಲ್ಲ, ಬಿಲ್ ಪಾಸ್ ಮಾಡಬೇಕು ಮುಂದಿನ ಅಧಿವೇಶನದಲ್ಲಿ ಅಂತೇಳಿ ಆಗ್ಲೇ ಟೈಪ್ ಆಗಿ ಬಂದ್ಬಿಟ್ಟಿದೆ. ನಿಮ್ಮ ಪ್ರಶ್ನವ್ರ ಹತ್ರ ಇದೆ ಈಗಾಗ್ಲೇ. ಸುಳ್ಳು ಹೇಳೋದ್ರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಹಳ ನಿಸ್ಸೀಮರಾಗ್ಬಿಟ್ಟಿದ್ದಾರೆ. ಎಷ್ಟು ಅವರಿಗೆ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿದೆ ಅಂತಂದ್ರೆ ಅವರ ಸುಳ್ಳು ಮುಂದೆ ಯಾವ ಸತ್ಯಗಳು ಈಗ ನಡೀತಾ ಇಲ್ಲ, ಆ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ ಅವರು. ನಾನು ಹೇಳೋದು, ಪರಿಶಿಷ್ಟ ಜಾತಿ ವರ್ಗಗಳಿಗೆ 1 ಕೋಟಿಯವರೆಗೆ ನೀವು ಕೊಟ್ಟಿದ್ದೀರಿ. ಯಾಕೆ ಅಂತಂದ್ರೆ ಅವರು ಭಾಗವಹಿಸಕ್ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ನೀವು ಕೊಟ್ಟಿದ್ದೀರಿ. ಬಟ್ ಈಗ ಏನ್ ಮಾಡ್ತಿದ್ದಾರೆ ಆಫೀಸರ್ಗಳು, ನಿಮ್ಮ ಆದೇಶದ ಮೇಲೆ, ಮುಖ್ಯಮಂತ್ರಿಗಳ ಆದೇಶದ ಮೇಲೆ 1 ಕೋಟಿ ರೂಪಾಯಿ ಇರತಕ್ಕಂಥ ಕೆಲಸವನ್ನ 4 ಅಥವಾ 5 ಪ್ಯಾಕೇಜ್ ಮಾಡಿ ಒಟ್ಟಿಗೆ ಒಂದರಲ್ಲಿ ಸೇರಿಸಿ ಬೇರೆಯವರು ಕೊಡ್ತಾ ಇದ್ದೀರಿ. ಅಲ್ಲಿಗೆ ದಲಿತರ ಪ್ರೇಮ ನಿಮ್ಮದು ಎಷ್ಟ ಪ್ರೇಮ ಅಂತ ಗೊತ್ತಿದೆಯಲ್ಲ, ಒಂದು ಕಡೆ ಕೊಟ್ಟಂಗ್ ಮಾಡ್ತೀರಿ, ಪ್ರಚಾರ ತಗೊಳ್ತೀರಿ.
ನಾವು ಭಾರತ ವಿಭಜನೆಯನ್ನ ಕಾಂಗ್ರೆಸ್ ಪಾರ್ಟಿ ಟ್ರೈ ಪಾರ್ಟಿ ಒಪ್ಪಿಗೆ ಮೂಲಕ ಭಾರತ ಸರ್ಕಾರ, ಅವತ್ತಿನ ಬ್ರಿಟಿಷ್ ಸರ್ಕಾರ, ಕಾಂಗ್ರೆಸ್ ಪಾರ್ಟಿ ಮತ್ತು ಮುಸ್ಲಿಂ ಲೀಗು ಒಂದು ಟ್ರೈ ಪಾರ್ಟಿ ಒಪ್ಪಂದಕ್ಕೆ ಸಹಿ ಹಾಕಿದ್ರು. ಭಾರತ ವಿಭಜನೆ ಆಯಿತು. ಅಲ್ಲಿರೋ ಹಿಂದೂಗಳನ್ನ ಮತಾಂತರಿಸಿದ್ರು, ಬಲಾತ್ಕಾರ ಮಾಡಿದ್ರು, ಅವ್ರನ್ನ ನಿರ್ವಾಸಿತರನ್ನಾಗಿ ಮಾಡಿ ಓಡಿಸಿದ್ರು. ಇಲ್ಲಿ ಮತಾಂಧತೆಯ ಭೂತ ಬಲ ಆಗೋದಕ್ಕೆ ಕಾರಣ ಆದ್ವಿ. ವಕ್ಫ್ ಬೋರ್ಡ್ ಹೆಸರಿನಲ್ಲಿ ಇವತ್ತು ನಮ್ಮ ಭೂಮಿಯನ್ನ ಕಿತ್ಕೊಳ್ಳುವಂತ ಕೆಲಸ, ರೈತರ ಭೂಮಿಯನ್ನ, ದಲಿತರ ಭೂಮಿಯನ್ನ ಕಿತ್ಕೊಳ್ಳುವಂತ ಕೆಲಸ ನಡೀತಾ ಇರೋದು ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ನಾನು ಮೊನ್ನೆ ಮಾತಾಡ್ತಾ ಹೇಳಿದೆ, ಇದು ಕಾಂಗ್ರೆಸ್ ಆಧುನಿಕ ಭಸ್ಮಾಸುರನ ರೀತಿ ವರ್ತನೆ ಮಾಡ್ತಾ ಇದೆ ಅಂತ ಹೇಳಿ ಹೇಳಿದೆ. ಬರೀ ಭಸ್ಮಾಸುರ ಆಗಿಲ್ಲ, ಬಕಾಸುರ ಮತ್ತು ಭಸ್ಮಾಸುರ ಎರಡೂ ಸೇರಿದ್ರೆ ಏನಾಗುತ್ತೋ ಅದು ಇವತ್ತು ಕಾಂಗ್ರೆಸ್ ಆಗಿದೆ. ಬಕಾಸುರನೂ ಆಗಿದೆ, ಎಲ್ಲಾನು ಲೂಟಿ ಹೊಡೆಯುವಂತ ಬಕಾಸುರನೂ ಆಗಿದೆ, ಮತ್ತು ವರ ಕೊಟ್ಟವರ ಮೇಲೆ ತಲೆ.
ನೋಡಿ, ಇದು CT Ravi ಅವರು ಹೇಳ್ತಾ ಇರುವಂತದ್ದು ಕೂಡ. ಬಿಜೆಪಿ ನಾಯಕರು ಕೂಡ ಈಗ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ಭ್ರಷ್ಟಾಚಾರ ಮಾಡೋದ್ರಲ್ಲಿ ಸಿಎಂ ಸಿದ್ದರಾಮಯ್ಯನವರ ಸರ್ಕಾರ ನಂಬರ್ 1.
ಅಂತ ಈಗ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ. ಇದು ಒಂಥರ ಭಸ್ಮಾಸುರ ಬಕಾಸುರ ಎಲ್ಲವೂ ಬೇಕು ತಮಗೆ. ಭ್ರಷ್ಟಾಚಾರ ಕಾಮಗಾರಿಗಳಲ್ಲಿ ಮುಸ್ಲಿಂ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ನಾಯಕರು ಕೂಡ ಈಗ ಸಿಡಿದೆದ್ದಿದ್ದಾರೆ. ಇದರ ವಿರುದ್ಧ ಈಗ ಪ್ರತಿಭಟನೆಗೆ ಯಾವ ರೀತಿಯಾಗಿ ಪ್ಲಾನ್ ಅನ್ನ ಮಾಡಬೇಕು, ಇದಕ್ಕೆಲ್ಲವೂ ಕೂಡ ಈಗ ಸನ್ನದ್ಧರಾಗ್ತಾ ಇದ್ದಾರೆ. ಒಂದ್ ಕಡೆ ಕಾಮಗಾರಿಗಳಲ್ಲಿ ಮುಸ್ಲಿಂ ಮೀಸಲಾತಿಗೆ ಪ್ಲಾನ್ ಕೂಡ ಮಾಡಲಾಗ್ತಾ ಇದೆ. ಸರ್ಕಾರದ ವಿರುದ್ಧ ಕೇಸರಿ ನಾಯಕರು ಈಗ ನಿಗಿ ನಿಗಿ ಆಗಿದ್ದಾರೆ. ಮತಾಂಧತೆ ಮೇಲೆ ಮೀಸಲಾತಿ ಕೊಡೋದಿಲ್ಲ, ಕಾಂಗ್ರೆಸ್ ಸರ್ಕಾರ ಆಧುನಿಕ ಭಸ್ಮಾಸುರ ಬಕಾಸುರ. ಸರ್ಕಾರದ ವಿರುದ್ಧ ಬಿಜೆಪಿ ಎಂಎಲ್ಸಿ CT Ravi ಕಿಡಿಕಾರ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ ಸುಳ್ಳು ಹೇಳೋದ್ರಲ್ಲಿ ನಿಸ್ಸಿಮ್ರು. ಮುಸ್ಲಿಮರ ಓಲೈಕೆಗೆ ಟೆಂಡರ್ ಮೀಸಲಾತಿ ಜಾರಿಯಾಗಿದೆ. ಸಿಎಂ ವಿರುದ್ಧ ಛಲವಾದಿ ನಾರಾಯಣ ಸ್ವಾಮಿ ಕೂಡ ವಾಗ್ದಾಳಿ ನಡೆಸಿದ್ದಾರೆ.
ಅಲ್ಲ, ಪ್ರಸ್ತಾವನೆ ಮಾತ್ರ ಅಲ್ಲ, ಬಿಲ್ ಪಾಸ್ ಮಾಡಬೇಕು ಮುಂದಿನ ಅಧಿವೇಶನದಲ್ಲಿ ಅಂತೇಳಿ ಆಗ್ಲೇ ಟೈಪ್ ಆಗಿ ಬಂದ್ಬಿಟ್ಟಿದೆ. ನಿಮ್ಮ ಪ್ರಶ್ನವ್ರ ಹತ್ರ ಇದೆ ಈಗಾಗ್ಲೇ. ಸುಳ್ಳು ಹೇಳೋದ್ರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಹಳ ನಿಸ್ಸೀಮರಾಗ್ಬಿಟ್ಟಿದ್ದಾರೆ. ಎಷ್ಟು ಅವರಿಗೆ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿದೆ ಅಂತಂದ್ರೆ ಅವರ ಸುಳ್ಳು ಮುಂದೆ ಯಾವ ಸತ್ಯಗಳು ಈಗ ನಡೀತಾ ಇಲ್ಲ, ಆ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ ಅವರು. ನಾನು ಹೇಳೋದು, ಪರಿಶಿಷ್ಟ ಜಾತಿ ವರ್ಗಗಳಿಗೆ 1 ಕೋಟಿಯವರೆಗೆ ನೀವು ಕೊಟ್ಟಿದ್ದೀರಿ. ಯಾಕೆ ಅಂತಂದ್ರೆ ಅವರು ಭಾಗವಹಿಸಕ್ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ನೀವು ಕೊಟ್ಟಿದ್ದೀರಿ. ಬಟ್ ಈಗ ಏನ್ ಮಾಡ್ತಿದ್ದಾರೆ ಆಫೀಸರ್ಗಳು, ನಿಮ್ಮ ಆದೇಶದ ಮೇಲೆ, ಮುಖ್ಯಮಂತ್ರಿಗಳ ಆದೇಶದ ಮೇಲೆ 1 ಕೋಟಿ ರೂಪಾಯಿ ಇರತಕ್ಕಂಥ ಕೆಲಸವನ್ನ 4 ಅಥವಾ 5 ಪ್ಯಾಕೇಜ್ ಮಾಡಿ ಒಟ್ಟಿಗೆ ಒಂದರಲ್ಲಿ ಸೇರಿಸಿ ಬೇರೆಯವರು ಕೊಡ್ತಾ ಇದ್ದೀರಿ. ಅಲ್ಲಿಗೆ ದಲಿತರ ಪ್ರೇಮ ನಿಮ್ಮದು ಎಷ್ಟ ಪ್ರೇಮ ಅಂತ ಗೊತ್ತಿದೆಯಲ್ಲ, ಒಂದು ಕಡೆ ಕೊಟ್ಟಂಗ್ ಮಾಡ್ತೀರಿ, ಪ್ರಚಾರ ತಗೊಳ್ತೀರಿ.
ನಾವು ಭಾರತ ವಿಭಜನೆಯನ್ನ ಕಾಂಗ್ರೆಸ್ ಪಾರ್ಟಿ ಟ್ರೈ ಪಾರ್ಟಿ ಒಪ್ಪಿಗೆ ಮೂಲಕ ಭಾರತ ಸರ್ಕಾರ, ಅವತ್ತಿನ ಬ್ರಿಟಿಷ್ ಸರ್ಕಾರ, ಕಾಂಗ್ರೆಸ್ ಪಾರ್ಟಿ ಮತ್ತು ಮುಸ್ಲಿಂ ಲೀಗು ಒಂದು ಟ್ರೈ ಪಾರ್ಟಿ ಒಪ್ಪಂದಕ್ಕೆ ಸಹಿ ಹಾಕಿದ್ರು. ಭಾರತ ವಿಭಜನೆ ಆಯಿತು. ಅಲ್ಲಿರೋ ಹಿಂದೂಗಳನ್ನ ಮತಾಂತರಿಸಿದ್ರು, ಬಲಾತ್ಕಾರ ಮಾಡಿದ್ರು, ಅವ್ರನ್ನ ನಿರ್ವಾಸಿತರನ್ನಾಗಿ ಮಾಡಿ ಓಡಿಸಿದ್ರು. ಇಲ್ಲಿ ಮತಾಂಧತೆಯ ಭೂತ ಬಲ ಆಗೋದಕ್ಕೆ ಕಾರಣ ಆದ್ವಿ. ವಕ್ಫ್ ಬೋರ್ಡ್ ಹೆಸರಿನಲ್ಲಿ ಇವತ್ತು ನಮ್ಮ ಭೂಮಿಯನ್ನ ಕಿತ್ಕೊಳ್ಳುವಂತ ಕೆಲಸ, ರೈತರ ಭೂಮಿಯನ್ನ, ದಲಿತರ ಭೂಮಿಯನ್ನ ಕಿತ್ಕೊಳ್ಳುವಂತ ಕೆಲಸ ನಡೀತಾ ಇರೋದು ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ನಾನು ಮೊನ್ನೆ ಮಾತಾಡ್ತಾ ಹೇಳಿದೆ, ಇದು ಕಾಂಗ್ರೆಸ್ ಆಧುನಿಕ ಭಸ್ಮಾಸುರನ ರೀತಿ ವರ್ತನೆ ಮಾಡ್ತಾ ಇದೆ ಅಂತ ಹೇಳಿ ಹೇಳಿದೆ. ಬರೀ ಭಸ್ಮಾಸುರ ಆಗಿಲ್ಲ, ಬಕಾಸುರ ಮತ್ತು ಭಸ್ಮಾಸುರ ಎರಡೂ ಸೇರಿದ್ರೆ.